ಮೇಲೆ ಭಾಷಾಭಿಮಾನ ಬೆಳೆಸಿಕೊಳ್ಳಬೇಕು. ಮಕ್ಕಳು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ ಓದಿನ ಮೇಲೆ ನಿಗಾ ಇಡಬೇಕು. ಕನ್ನಡದಲ್ಲಿ ಬರೆಯುವುದು, ಓದುವುದು ಮಾಡಿದಾಗ ಭಾಷೆಯ ಮೇಲೆ ಹಿಡಿತ ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಮಕ್ಕಳಿಗೆ ಅಂಕಗಳಿಗಿಂತ ಸಂಸ್ಕಾರ ಮುಖ್ಯ. ಉತ್ತಮ ಸಂಸ್ಕಾರವಂತರಾದಾಗ ಮಾತ್ರ ತಂದೆ ತಾಯಿಗಳಿಗೂ ಹೆಸರು ಬರುತ್ತದೆ ಎಂದು ತುಮಕೂರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ನೂರುನ್ನಿಸಾರವರು ತಿಳಿಸಿದರು. ಅವರು ಇಂದು ನಗರದ ಕನ್ನಡ ಭವನದಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್ತು ತುಮಕೂರು ನಗರ ಘಟಕ ಆಯೋಜಿಸಿದ್ದ ಕವಿಗೋಷ್ಠಿ ಮತ್ತು ಪತ್ರಿಕಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ನೆರವೇರಿಸಿ ಮಾತನಾಡಿದರು. ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಐಎಎಸ್, ಕೆಎಎಸ್ ಇತರೆ ಎಲ್ಲ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಬರೆಯಬಹುದು. ಕನ್ನಡದ ಮೇಲೆ ಪ್ರೀತಿ ಗೌರವ ಹೊಂದಿರಬೇಕು. ಪೋಷಕರು ಮಕ್ಕಳಿಗೆ ನಾಡು ನುಡಿಯ ಬಗ್ಗೆ ಸದಾ ತಿಳಿಸಿಕೊಡಬೇಕು. ಉತ್ತಮ ವ್ಯಕ್ತಿತ್ವ ಹೊಂದಿದಾಗ ಮನುಷ್ಯನಿಗೆ ಗೌರವ ಹೆಚ್ಚಾಗುತ್ತದೆ. ಪೋಷಕರು ಸಹ ಮೊಬೈಲ್ ಗೀಳಿನಿಂದ ಹೊರಬರಬೇಕು. ಇಂದು ಎಲ್ಲರೂ ಮೊಬೈಲ್ಗೆ ದಾಸರಾಗಿದ್ದಾರೆ. ಇದೊಂದು ದುರಂತವೇ ಸರಿ ಎಂದು ಅವರು ಹೇಳಿದರು. ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹೆಚ್ಚಾಗುತ್ತಿದೆ. ಪೋಷಕರು ತಮ್ಮ ಮಕ್ಕಳ ಮೇಲೆ ಸದಾ ಜಾಗೃತಿ ವಹಿಸಬೇಕೆಂದು ತಿಳಿಸಿದರು. ನಗರ ಘಟಕದ ಅಧ್ಯಕ್ಷೆ ಗೀತಾ ನಾಗೇಶ್ ಮಾತನಾಡುತ್ತಾ, ಕನ್ನಡದ ಅಸ್ತಿತ್ವ ಇರುವುದೇ ಮಕ್ಕಳಲ್ಲಿ. ಎಲ್ಲರೂ ಕನ್ನಡವನ್ನು ಪ್ರೀತಿಸಬೇಕು, ಹೆಚ್ಚು ಮಾತನಾಡಬೇಕು. ಇಂಗ್ಲಿಷ್ ಬಂದರೂ ನಮ್ಮ ರಾಜ್ಯದಲ್ಲಿ ಎಲ್ಲರೊಂದಿಗೆ ಕನ್ನಡದಲ್ಲಿಯೇ ವ್ಯವಹರಿಸಬೇಕು. ಕನ್ನಡ ಎಲ್ಲರ ಉಸಿರಾಗಲಿ. ಇಲಾಖೆ ನಡೆಸುವ ಎಲ್ಲ ಪರೀಕ್ಷೆಗಳು ಕನ್ನಡದಲ್ಲಿಯೇ ಇರಬೇಕು. ಇದು ನಮ್ಮ ಹಕ್ಕೊತ್ತಾಯ ಎಂದರು. ನಂತರ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇಂದು ಸ್ವತಃ ನ್ಯಾಯಾಧೀಶರೇ ಪುರಸ್ಕರಿಸಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ ಎಂದು ಅವರು ಹೇಳಿದರು. ವೇದಿಕೆಯಲ್ಲಿ ಪ್ರೊಫೆಸರ್ ಕೆ ಸಿದ್ದಲಿಂಗಪ್ಪ, ಚಿಕ್ಕಬೆಳ್ಳಾವಿ ಶಿವಕುಮಾರ್, ಶ್ರೀಮತಿ ನಂದಿನಿ, ಶ್ರೀಮತಿ ಜ್ಯೋತಿ ಇತರರು ಉಪಸ್ಥಿತರಿದ್ದರು.
ನಮ್ಮ ಮಕ್ಕಳ ಮುಂದೆ ನೀನು ಬೆಳೆದು ದೊಡ್ಡವರಾದಾಗ ನಂತರ ಸ್ಕೂಲಲ್ಲಿ ಮಕ್ಕಳಿಗೆ ಟೀಚರ್ಸ್ ಕೇಳ್ತಾರೆ ಅಲ್ವಾ, ಏನಾಗ್ತೀರಿ ಬೆಳೆದು ದೊಡ್ಡವರಾದಾಗ ಅಂತ. ಮಕ್ಕಳೆಲ್ಲ ಒಂದೊಂದು ಒಂದೊಂದು ಹೇಳ್ತಾರೆ. ಯಾರು ಹೇಳಲ್ಲ ನಾನು ಅಪ್ಪನ ಥರ ಆಗ್ತೀನಿ ಅಥವಾ ಅಮ್ಮನ ಥರ ಆಗ್ತೀನಿ ಅಂತ. ಯಾಕೆ ಹೇಳಿದ್ರೆ ಆ ಧೈರ್ಯ, ಆ ಆತ್ಮವಿಶ್ವಾಸ ನಮ್ಮಲ್ಲಿಲ್ಲ. ಆ ಒಳ್ಳೆಯ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೊಳ್ತಾ ಇಲ್ಲ. ನಾವೇನ್ ಮಾಡ್ತೀವಿ, ನಾವು ಬರೀ ನಮ್ಮ ಪಕ್ಕದ ಮನೆಯವರನ್ನಷ್ಟೇ ನೋಡ್ತೀವಿ, ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಅಷ್ಟೇ ಚರ್ಚೆ ಮಾಡ್ತೀವಿ, ಅವರ ಏರುಪೇರುಗಳನ್ನಷ್ಟೇ ನಾವು ಕೊಡ್ತೀವಿ. ನಮ್ಮಲ್ಲಿ ನಾವು ಇಣುಕಿ ನೋಡಲ್ಲ. ನಮ್ಮಲ್ಲಿರುವ ಅಂತರ ಅಂತಸಾಕ್ಷಿಯನ್ನು ನಾವು ಪ್ರಶ್ನಿಸುವುದಿಲ್ಲ. ನಮ್ಗೆ ನಾವು ಪ್ರಶ್ನೆ ಪ್ರಶ್ನೆ ಮಾಡ್ಕೊಳ್ತಾ ಇಲ್ಲ. ನನ್ನ ಮಗ ಹಾಗಾಗ್ಲಿಕ್ಕೆ, ನನ್ನ ಮಗಳಾಗ್ಲಿಕ್ಕೆ ನಾನು ಯಾವ ರೀತಿಯಲ್ಲಿ ಕಾರಣನಾಗಿದ್ದೀನಿ.
ನನ್ನ ಮಕ್ಕಳು ಯಾವ ರೀತಿ ಬೆಳಿಬೇಕು ಅದನ್ನು ನಮ್ಗೆ ನಾವು ಒಂದು ಪ್ರಶ್ನೆ ಹಾಕೊಂಡು, ನಮ್ಗೆ ನಾವು ಒಂದು ಚೌಕಟ್ಟನ್ನು ಹಾಕೊಂಡ್ರೆ ಖಂಡಿತ ನಮ್ಮ ಮಕ್ಕಳು ನಮ್ಮನ್ನು ಅನುಕರಣೆ ಮಾಡ್ತಾರೆ. ಒಳ್ಳೆಯ ಪೋಷಕರಾದ್ರಷ್ಟೇ ಒಳ್ಳೆಯ ಮಕ್ಕಳು ನಮ್ಮ ಸಮಾಜಕ್ಕೆ ಸಿಗ್ಲಿಕ್ಕೆ ಖಂಡಿತ ಸಾಧ್ಯ ಇದೆ.
ನಮ್ಮ ಅಪರ್ಣ ನಮ್ಮ ಅಪರ್ಣ ಮತ್ತೆ ಸಿಗಲು ಓಡಿಬಿಟ್ಟಳು. ಬಟ್ಟಲು ಕಣ್ಣಿನ ವಯಸ್ಸಾಗದ ಪುಟ್ಟ ಮುತ್ತೈದೆ. ನಮ್ಮ ಅಪರ್ಣ ಮತ್ತೆ ಸಿಗಲು ಓಡಿಬಿಟ್ಟಳು. ನಮ್ಮ ಅಪರ್ಣ ಮತ್ತೆ ಸಿಗಲು ಓಡಿಬಿಟ್ಟಳು. ಬಟ್ಟಲು ಕಣ್ಣಿನ ವಯಸ್ಸಾಗದ ಪುಟ್ಟ ಮುತ್ತೈದೆ. ಇಷ್ಟಗಲ ಬೊಟ್ಟು ನಗೆ ಮಲ್ಲಿಗೆಯ ಚೆಲುವೆ, ಇಷ್ಟಗಲದ ಬೊಟ್ಟು ನಗೆ ಮಲ್ಲಿಗೆಯ ಚೆಲುವೆ. ಸದಾ ಜೂಟಾಟ, ಕುಂಟೆಬಿಲ್ಲೆ, ಐಸು ಪೈಸ್ ಹಾಡುತ್ತಾ ಗೆಲುವುದೇ ಅವಳ ದಾರಿ. ಆಡಿ ಹಾಡಿ ಸುಸ್ತಾದರೂ ಸೂರೆಗೊಂಡು ಬಿಟ್ಟಳು ಎಲ್ಲರ. ಜೋಕು ಮಾಡುತ್ತಾ ಜೋಕಾಲಿ ಆಡೋಣ ಎಂದು ಎಲ್ಲರನ್ನೂ ಬೀಳಿಸಿ ಚಪ್ಪಾಳೆ ತಟ್ಟಿ ಕುಣಿಯುತ್ತಿದ್ದಳು. ಒಮ್ಮೆ ಹೈ ಜಂಪ್ ಆಡೋಣ ಎಂದು ಎಗರಿ ಬಿದ್ದಳು. ಅಮ್ಮೂ ಅಮ್ಮೂ ಎಂದು ಕೂಗಿದರೂ ಕಾಣದಂತೆ ನೋವು ನುಂಗುತ್ತಾ ಮರೆಯಾದಳು. ಹೂವಂತೆ ನಗು ನಗುತ್ತಾ ತಿರುಗಿ ಬರುತ್ತಾಳೆಂದು ಆಟ ನಿಲ್ಲಿಸಿ ಕಾಯುತ್ತಿದ್ದಳು. ಬಾರದ ಲೋಕಕ್ಕೆ ಹೂಗುಚ್ಛ ಹಿಡಿದು ಓಡುತ್ತಿದ್ದ ನಮ್ಮ ಪ್ರಿಯ ಮಾತು ಪಿಸುಗುಡುವ ಸಖಿ. ಬೆನ್ನ ಹಾಕಿ ನಡೆಯುವುದು ಕಂಡು ಕೈ ಹಿಡಿಯಲು ಚಾಚಿದರೆ ಕರುಳು ಹಿಸುಕಿದಂತಹ ಸಂಕಟ, ಕರುಳು ಹಿಸುಕಿದಂತಹ ಸಂಕಟ ತಂದಿಟ್ಟು ಮರೆಯಾದಳು ಈ ತಾರೆ ನಮ್ಮ ಅಪರ್ಣ, ನಮ್ಮ ಅಪರ್ಣ.
ನಿಮ್ಮ ಹೆಸರು?
ನನ್ನ ಹೆಸರು ವಂದನಾ ಅಂತ ಸರ್.
ಸಿಂಹ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಿದ್ದೇನೆ. ಆ, ಈ ಒಂದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ನೂರಕ್ಕೆ ನೂರು ಕನ್ನಡದಲ್ಲಿ ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತೆ ಕವಿಗೋಷ್ಠಿ, ಬಹಳ ಹಿರಿಯ ವ್ಯಕ್ತಿಗಳು ಭಾಗವಹಿಸಿರ್ತಕ್ಕಂಥ ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ ಏನೋ ನಡೀತು. ಆದರೆ ನಾನು ಇಲ್ಲಿ ಒಬ್ಬ ಅತಿಥಿಯಾಗಿ ಒಂದು ಪ್ರಶ್ನೆಯನ್ನ ಇಡ್ತಿದ್ದೀನಿ. ಭಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳಿ ಕುವೆಂಪುರವರು ಕೂಗಿ ಸಾರಿದಂತಹ ಈ ನೆಲದಲ್ಲಿ ಕನ್ನಡಕ್ಕೆ ಎಲ್ಲೋ ಒಂದು ಕಡೆ ಬೆಳೆಯ ಬೆಳವಣಿಗೆಯಲ್ಲಿ ಚ್ಯುತಿ ಕಾಣಿಸ್ತಾ ಇದೆ ಅಂತ ಹೇಳಿ ಇತ್ತೀಚೆಗೆ ನಾನು ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಹೋಗಿದ್ದಾಗ ಅಲ್ಲಿ ಮುಖ್ಯ ಅಧ್ಯಕ್ಷರೇ ಇಂಗ್ಲಿಷ್ನಲ್ಲಿ ಮಾತನಾಡಿದ್ರು. ನಾನು ಬ್ರಾಟಪ್ ಬ್ಯಾಂಗ್ಳೂರ್ ಅಂತ ಹೇಳಿ ಹೇಳ್ಕೊಂಡ್ರು ಅವರು. ಆಗ ನನಗೆ ಇದ್ದಕ್ಕಿದ್ದಂತೆ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಇಂತಹ ಒಂದು ದುಸ್ಥಿತಿ, ಕನ್ನಡನೇ ಬರಲ್ಲ ಮಾತನಾಡೋದಕ್ಕೆ ಅಂದಾಗ ಅಧ್ಯಕ್ಷತೆ ಯಾಕೆ ವಹಿಸ್ಕೊಂಡ್ರು ಅನ್ನಿಸ್ತು. ಈ ಸ್ಥಿತಿ ನನಗೆ ರಾಜಧಾನಿಗಳಲ್ಲಿ ಬರಬಾರ್ದು. ರಾಜಧಾನಿ ಅಂದರೆ ನಮ್ಮ ಕನ್ನಡದ ಜೀವ ಬೇರು. ಅದರಿಂದ ನಾನು ಬೆಂಗಳೂರಿನಲ್ಲಿ ಇರತಕ್ಕಂಥ ಶಾಲಾ ಕಾಲೇಜುಗಳಿಗೆ ಈ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ನಮ್ಮ ತುಮಕೂರು ಮತ್ತು ತಾಲೂಕುಗಳ ಮಟ್ಟದಲ್ಲಿ ಕನ್ನಡನ ಉಳಿಸ್ಕೊಳ್ಳೋದು ನಮಗೆ ಕಷ್ಟ ಆಗಲ್ಲ. ಆದರೆ ರಾಜಧಾನಿಯಲ್ಲಿನೇ ಈ ಕೊರತೆ ಉಂಟಾಗಿದೆ.
ರಾಜ್ಯ ಮಟ್ಟದಲ್ಲಿ.
ಮಕ್ಕಳಿಗೆ ಕೈಗೆ ಹೊಡೆಯುವುದು, ಕಾಲ್ಗೆ ಹೊಡೆಯುವುದು, ಶಿಕ್ಷೆ ಕೊಡುವುದು, ಇದು ಕಾರ್ಪೊರಲ್ ಪನಿಷ್ಮೆಂಟ್ಸ್ಗಳನ್ನ ಕೊಡಬಾರ್ದಂದ್ರೂ ಕೂಡ ಶಿಕ್ಷಕರ ಮೇಲೆ ಏನೂ ಕಾನೂನು ಎಚ್ಚರ ತಗೊಂಡಿಲ್ಲ. ಇದನ್ನು ನಾನು ಮೆಜಿಸ್ಟ್ರೇಟ್ರನ್ನ ಕೇಳಬೇಕು ಅಂದ್ಕೊಂಡೆ, ಸಮಯ ಅವಕಾಶ ಸಿಗಲಿಲ್ಲ. ಅದರಿಂದ ಈ ಮಾತನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಆಡ್ತಾ ಇದ್ದೀನಿ. ಆದರೆ ಮಿಕ್ಕಂತೆ ಕಾರ್ಯಕ್ರಮ ಎಲ್ಲ ತುಂಬ ತುಂಬ ಚೆನ್ನಾಗಿ ಬಂತು.
ಮೇಡಮ್, ನೀವೇನಾಗಿದ್ದೀರಿ ಅಂದರೆ?
ಆದ್ದರಿಂದ ನಾನು ಪ್ರೊಫೆಸರ್ ಆಗಿದ್ದೇನೆ.
ಎಲ್ಲಿ ಕೆಲಸ?
ನಾನು ತುಮಕೂರು ವಿಶ್ವವಿದ್ಯಾನಿಲಯದ ಒಂದು ಸ್ನಾತಕೋತ್ತರ ಇದರಲ್ಲಿ ಪ್ರೊಫೆಸರ್ ಆಗಿದ್ದೀನಿ.
ಈ
ಕಮಲಾ ನರಸಿಂಹ ಅಂತ ಹೇಳಿ ಹದಿನೆಂಟು ಕೃತಿಗಳಿದೆ. ಎರಡು ಸತಿ ಅಕಾಡೆಮಿ ಅವಾರ್ಡ್ ತೊಗೊಂಡಿದ್ದೀನಿ ನಾನು.
ಯಾವ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂದು ಎರಡು ಕಾದಂಬರಿಗಳು ದಾಖಲೆ ಆಗಿದೆ ಮಾರ್ಕೆಟಿಂಗಲ್ಲಿ. The ಬೌನ್ಸ್ ಅಂತ ಒಂದು, Life Breath and the Truth ಅಂತ ಹೇಳಿ ಎರಡು ಕಾದಂಬರಿಗಳು ಬಹಳ ಉನ್ನತ ಇದರಲ್ಲಿ ಮಾರ್ಕೆಟಿಂಗಲ್ಲಿದೆ ನಂದು.
ಯಾವ
ಆದರೂ ನಾನು ಕನ್ನಡ ವಿಜ್ಞಾನ ಬೋಧನೆ ಮಾಡಿದ್ರು ಕೂಡ ನಾನು ಕನ್ನಡ ಎಂ ಎ ಮಾಡಿದ್ದೀನಿ. ಕನ್ನಡನೇ ಸತ್ಯ, ಕನ್ನಡವೇ ನಿತ್ಯ.
thank you thank you.
Jai Karnataka.
ಕಾರ್ಯಕ್ರಮ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ನಮ್ಮ ತುಮಕೂರಿನಲ್ಲಿ ಆಗ್ತಾ ಇರುವಂಥದ್ದು. ನಗರ ಸಾಹಿತ್ಯ ಪರಿಷತ್ನವರು ಈ ಪಿ ಯು ಸಿ ಸೆಕೆಂಡ್ ಇಯರ್ದಲ್ಲಿ, ಅಂದರೆ ಮುಂದೆ ವಿಜ್ಞಾನದವರು ಇದ್ದಾರೆ, ಅದರಾಗೆ ಸೈನ್ಸ್ ಹುಡುಗರು ಮತ್ತು ಕನ್ನಡದಂದ್ರೆ ಆರ್ಟ್ಸ್ದಲ್ಲಿದ್ದಾರೆ. ಇದ್ಕೊಂಡು ಬೇರೆ ಬೇರೆ ಒಂದು ಜೀವನದಲ್ಲಿ ಹೋಗುವಂಥವ್ರು ಸಹಿತ ಕನ್ನಡದಲ್ಲಿ ಆಸಕ್ತಿ ವಹಿಸಿ ನೂರಕ್ಕೂ ನೂರು ಪರ್ಸೆಂಟೇಜ್ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ತಗೊಳ್ಳುವಂಥದ್ದು ಏನದ ಸಾಧನೆ ಮಾಡಿದವರು ನಲವತ್ತು ಜನರನ್ನು ಆಯ್ಕೆ ಮಾಡಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟರು. ಇದರ ಜೊತೆ ಜೊತೆನೇ ಕವಿಗೋಷ್ಠಿಯನ್ನು ಏರ್ಪಡಿಸಿದರು. ಇದು ಒಂದು ಹೇಗೆ ಎರಡು ಉದ್ದೇಶ ಏರ್ಪಡಿಸಿದಂಗೆ ಆಯಿತು ಅಂದರೆ, ಹೊಸ ಬೇ ಹೊಸ ಚಿಗುರು ಹಳೆ ಬೇರು. ಕವಿಗಳೆಲ್ಲ ಇದ್ದವರು ಹತ್ತು ಜನ ಕವಿಗಳು, ಸೀನಿಯರ್ ಮೋಸ್ಟ್ ಕವಿಗಳು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇದ್ದಂಥವ್ರು. ಒಬ್ಬರು ಮೇಡಮ್ ಅವರು ಎಂಬತ್ತ ವರ್ಷದ ಆಚೆ ಇದ್ದವರೆಲ್ಲ ಬಂದಿದ್ದಾರೆ. ಸೊ ಇವರೆಲ್ಲರೂ ಸಮಾಜಮುಖಿಯಾದ ಕವನಗಳನ್ನು ಇವತ್ತು ಹೇಳಿದರು. ಅದ್ರ ಜೊತೆಗೆ ಯಾವ ರೀತಿ ಬಾಳ್ಬೇಕು ಅನ್ನುವಂಥದ್ದು ಇವತ್ತು ಮಕ್ಕಳಿಗೆ ಗೊತ್ತಾಗಲಿ. ಯಾಕಂದರೆ ಮಕ್ಕಳಿಗೆ ಇವತ್ತು I T B T ಜಗತ್ತಿನಲ್ಲಿ ಏನಾಗಿದೆ ಅಂದರೆ ಸಾಹಿತ್ಯ ಕಾವ್ಯ ಅನ್ನುವಂಥದ್ದು ತುಂಬ ಕಡಿಮೆ ಆಗ್ತಾ ಇದೆ. ಬರೀ ಅವರಿಗೆ ಪಾಸ್ಬುಕ್ಕು ಫೇಸ್ಬುಕ್ ಎರಡೇ ಗೊತ್ತವ. ಹಾಗಾಗಬಾರ್ದು, ಬುಕ್ಕು ಗೊತ್ತಾಗಲಿ. ಈ ಹಿನ್ನೆಲೆಯೊಳಗೆ ಏನು ಮಾಡಿದ್ರೆ ಎಲ್ಲರೂ ಮಾತಾಡಿದ್ದು, ಇವತ್ತು ಅತಿಥಿಯಾಗಿ ಬಂದಂತಹ ಮೇಡಮ್ ಅವರು ಮಾತಾಡಿದರು, ನಾನು ಸ್ವಲ್ಪ ಮಾತಾಡಿದೆ. ಎಲ್ಲಕ್ಕಿಂತ ಹತ್ತು ಜನ ಕವಿಗಳ ಕವನ ಕವನಗಳನ್ನು ತುಂಬ ಆಸಕ್ತಿಯಿಂದ ಮಕ್ಕಳು ಕೂತು ಕೇಳಿದರು. ಅವ್ರ ಕಿವಿಗೆ ಕಾವ್ಯ ಬಿದ್ದರೆ ಇವತ್ತಿನ ನಾಳೆ ಅವರು ಆ ಫೀಲ್ಡ್ ಒಳಗೆ ಅಥವಾ ಓದಲಿಕ್ಕೆ ಆಸಕ್ತಿ ವಹಿಸ್ತಾರೆ ಅನ್ನುವಂಥದ್ದು. ಸೊ ಎರಡು ಉದ್ದೇಶಗಳು, ಒಂದು ಪ್ರತಿಭಾ ಪುರಸ್ಕಾರ ಆಯಿತು, ಒಂದು ಕಾವ್ಯದ ಬಗ್ಗೆ ಆಸಕ್ತಿ ಹುಟ್ಟಿಸುವ ಸಲುವಾಗಿ ಕವಿಗೋಷ್ಠಿಯಲ್ಲಿ ಏರ್ಪಡಿಸುವಂಥದ್ದು ಒಳ್ಳೆಯ ಕಾರ್ಯಕ್ರಮ ಅನ್ನುವಂಥದ್ದನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ತಮ್ಮ ಹೆಸರು?
ಜಿ ಕೆ ಕುಲಕರ್ಣಿ. ನಾನು ಆಲ್ the way ಮೈಸೂರಿನಿಂದ ಬಂದಿದ್ದೀನಿ ಈ ಕಾರ್ಯಕ್ರಮ ಸಲುವಾಗಿ.
ತಾವೇನಾಗಿದ್ದೀರಾ?
ಏನಾಗಿದೆ?
ನಾನು ನಿವೃತ್ತ ಆರೋಗ್ಯ ಶಿಕ್ಷಣಾಧಿಕಾರಿ.
ನಿಮ್ಮ ಹೆಸರು?
ತುಮಕೂರು ನಗರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮಾತಾಡ್ತಾ ಇರೋದು. ಇವತ್ತು ನಾವು ಸ ಕನ್ನಡ ಭವನದಲ್ಲಿ ಕವಿಗೋಷ್ಠಿ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಕಾರ್ಯಕ್ರಮದಲ್ಲಿ ಸುಮಾರು ಒಂದು ನಲವತ್ತು ಮಕ್ಕಳು ನೂರಕ್ಕೆ ನೂರು ಕನ್ನಡದಲ್ಲಿ ಅಂಕ ತೆಗೆದಿರುವಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಿದ್ವಿ. ಹಾಗೆ ಕವಿಗೋಷ್ಠಿ ಸಹ ಅನೇಕ ಹಿರಿಯರಿಂದ ಕವಿಗೋಷ್ಠಿಯನ್ನು ಮಾಡಿದ್ವಿ. ಇವತ್ತು ಒಂದು ವಿಶೇಷವಾಗಿತ್ತು. ಕವಿಗೋಷ್ಠಿಗೆ ಎಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಒಂದು ಯಶಸ್ವಿಗೊಳಿಸಿದ್ರು. ಹಾಗೆ ನಮ್ಮ ಮುಂದಿನ ಒಂದು ಯೋಜನೆ ಅಂದರೆ ನಗರ ಘಟಕದಿಂದ ನಾವು ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಪ್ರಪ್ರಥಮ ಬಾರಿಗೆ ತುಮಕೂರಲ್ಲಿ ನಡೆಯುವಂಥ ಒಂದು ಸಮ್ಮೇಳನ. ಇದ್ರ ಹಿಂದೆ ನಾವು ಒಂದು ಸ ನಗರದಲ್ಲೇನೆ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ. ಅದು ಸಹ ಪ್ರಥಮವಾಗಿ ನಡೆದಂಥ ಒಂದು ಸಮ್ಮೇಳನ. ಅದು ಯಶಸ್ವಿಯಾಗಿ ನಡೆಯಿತು. ಹಾಗೆ ಮಕ್ಕಳ ಒಂದು ಸಮ್ಮೇಳನಕ್ಕೂ ಸಹ ನಾವು ತಯಾರಾಗ್ತಾ ಇದ್ದೀವಿ ಇವಾಗ. ಹಾಗೆ ಸಮ್ಮೇಳನದ ರೂಪುರೇಷೆಗಳು ಇವಾಗ ಆದಷ್ಟು ನಾವು ಮಾಡ್ಕೊಂಡಿದ್ದೀವಿ. ನವೆಂಬರ್ ತಿಂಗಳಲ್ಲಿ ಈ ಸಮ್ಮೇಳನವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಿರ್ಧರಿಸಿದ್ದೀವಿ. ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆಸಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತು ಬಂದಿರುವಂಥ ಎಲ್ಲ ಕವಿಗೋಷ್ಠಿಯವರಿಗೆ, ಪ್ರತಿಭಾ ಪುರಸ್ಕಾರದವರಿಗೆ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಬೋರ್ಡು ಕಾಣ್ತದೆ. ನೀವು ಬೆಳಗಿನ ಕಾರ್ಯಕ್ರಮ ಮಾಡಿದಿರಲ್ಲ.